ನೀವು ಅದನ್ನ ಅವ್ರು ಹೇಳ್ದಂಗೆ ಮಾಡಿ, ಅವ್ರ ಪಂಚಾಯತ್ ನಿಲ್ಸ್ಕೊಡ್ರಿ, ಅವ್ರು ಫಾಲೋ ಅಪ್ ಮಾಡಿ.
ಹಾಂ. ಸರಿ, ಕೊಡ್ತೀವಿ. Thank you.
ಶಕ್ತಿ ಯೋಜನೆ. ಶಕ್ತಿ.
ಸುಮಾರು 42,000 ಜನ ಸಂಚಾರ ಮಾಡ್ತಾರೆ. ನಮಗೆ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ, ಯಾವ ಪ್ರಾಬ್ಲಮ್ ಇಲ್ಲ.
ಈಗ ನಿಮ್ಮಲ್ಲಿ ಡೈರೆಕ್ಟ್ ಆಗಿ ನಮ್ಗೇನು ಬೆನಿಫಿಟ್ ಇಲ್ಲದೆ ಹೋದ್ರು ಮಹಿಳೆಯ ಬೆನಿಫಿಟ್ ನಮಗೂ ಬೆನಿಫಿಟ್ ಇದ್ದಂಗೆ ಅದು. ಯಾಕಂದ್ರೆ ನಮ್ಮ ಮನೆಯವ್ರು ಬಸ್ ಹೋಗ್ತಾರೆ, ನನ್ನ ದುಡ್ಡೇ ಹೋಗುತ್ತೆ. ಆದರೆ ನಿಮ್ಮ ಶಕ್ತಿ ಯೋಜನೆ ಈಗ ಜನ ಏನಾಗಿದೆ, ಪ್ರಯಾಣ ಮಾಡೋರು ಜಾಸ್ತಿ ಆಗಿದ್ದಾರೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ನೀವೇನು ಮಾಡ್ತಾ ಇದ್ದೀರ ಅಂದರೆ ಸ್ಕೂಲ್ ಟೈಮ್ನಲ್ಲಿ ಬಸ್ಸುಗಳು ಕೊರತೆ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಭಾಳ ನೋಡ್ತೀವಿ, ಮಕ್ಕಳಂತೂ ಆ ಬಾಗಿಲಲ್ಲಿ ನಿಂತ್ಕೊಂಡು ಬಸ್ ಹೋಗೋದು ಇದೆಲ್ಲ ಆಗ್ತಾ ಇದೆ. ಒಂದೊಂದು ಟೈಮ್ ನೋಡ್ತೀವಿ, ಎರಡು ಮೂರು ಬಸ್ಸುಗಳು ನಾವು ದಿನನಿತ್ಯ ಸಾಗರ ಹೈವೇ ನೋಡ್ತೀವಿ, ನಮ್ಮ ಸಿದ್ದಾಪುರದ.
ಹಾಂ, ಇಲ್ಲ, ಅದು ಯಾರೋ ತಪ್ಪು ತಪ್ಪು ಕಲ್ಪನೆ ಅವ್ರು ಯಾರೋ ಮಾಡ್ಬೋದು. ಅದು ಹಾಗೆ ಮಾಡೋರು ಜನ ಲೇಡೀಸ್ ಅಂತ ಹೇಳಲ್ಲ.
ಅಲ್ಲ, ಈ ಶಕ್ತಿ ಯೋಜನೆ ಬಂದ್ಮೇಲೆ ಡಿಪಾರ್ಟ್ಮೆಂಟಿಗೆ ಲಾಭ ಆಗಿದೆ ಲಾಭ.
ಶಕ್ತಿ ಯೋಜನೆ ಲಾಸ್ ಅಂತ ನಮ್ದೇನಿಲ್ಲ, ನಮ್ಗೇನು ಲಾಸ್ ಇಲ್ಲ, ನಮ್ಗೇನು ದುಡ್ಡು ನಮ್ಗೆ ಅವ್ರಿಗೆ ಫ್ರೀ ಇದ್ರೆ ನಮ್ಗೆ ದುಡ್ಡು ಬರ್ತದೆ ಬಿಡ್ರಿ. ಯಾರು ಮಾಡ್ತಾರೆ, ನೀವು ಅವ್ರ ಬಗ್ಗೆ ಪರ್ಟಿಕ್ಯುಲರ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಆಕ್ಷನ್ ಆಗ್ತದೆ, ಅವ್ರ ಮೇಲೆ ಆಕ್ಷನ್ ಆಗ್ತದೆ.
ಸರ್, ಈ ಸಾಗರ ಕಾಲೇಜಿಗೆ ಹೊರಡುವ ಹುಡುಗರು LB college ಹತ್ರ ಗಾಡಿ ನಿಲ್ಸೋದಿಲ್ಲ, ಸೀದಾ ಸಾಗರ ತಗೊಂಡು ಹೋಗ್ತಾರೆ. ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ನೀವು ಟಿಕೆಟ್ ಹರಿರಿ ಅಂತಾರೆ. ಮತ್ತೆ ಪುನಃ ಅಲ್ಲಿಂದ ಇಲ್ಲಿವರೆಗೆ ಮಾತ್ರ ಇರ್ತದೆ, ಇಲ್ಲಿಂದ ಅಲ್ಲಿ ಸುಪ್ರೀಂ ಗಾಡಿ ಹೋಗ್ತಾರೆ ಅಲ್ಲಿಗೆ.
ಕಾಲೇಜ್ ಇದೆ, ನಮ್ಮ ಬಸ್ಸಿಗೆಲ್ಲ ಕೊಡ್ತಾರೆ ಅವ್ರಿಗೆ.
ಇಲ್ಲ, ಯಾವ್ದು ನಿಲ್ಸೋದಿಲ್ಲ, ಗಾಡಿ transport
ಸಾಕು, ಇಲ್ಲಿ LB college stop ಇದೆ, ಕಾಲೇಜ್ ಸ್ಟಾಪ್ ಎಲ್ಲದಿದೆ.
ಎಲ್ಲ ಬಸ್ಗಳದ್ರ ಡಿಪೋದಿಂದ ಬೇಕಂತ ಸಿಟ್ಟಿಗೆ.
ನಾವು.
ಈಗ ಕೊಡ್ಬೋದು ಅವರು ಮತ್ತೆ?
ಕೊಡ್ಬೋದು.
ಈಗ ಅದು ಯಾವ ಈಗ 200 ಯೂನಿಟ್ವರೆಗೆ ಅಂತ ಕೊಡ್ತಾರೆ.
ಹಾಂ,
ಈಗ ಹಿಂದಿನ ಏನು ಅವರು ಸರಾಸರಿ
ಅವ್ರು ಸರಾಸರಿ ಯೂಸ್ ಮಾಡ್ತಾಯಿದ್ರು, ಏನು ಪ್ರತಿ ತಿಂಗಳ ಯೂಸ್ ಮಾಡ್ತಾಯಿದ್ರು, ಆ ಸರಾಸರಿ ಬೇಸ್ ಮೇಲೇ ಅವರಿಗೆ 200 ಯೂನಿಟ್ ಯೂಸ್ ಮೇಲೆ ಯೂಸ್ ಮಾಡೋರಿಗೆ ಗೃಹಜ್ಯೋತಿ ಯೋಜನೆಯಿಂದ ಬಿಟ್ಟೋಗಿದೆ.
ಕೆಲವರು ಈಗ ನಂದು 200 ಯೂನಿಟ್ ಆಗಲ್ಲ, ಬರೀ 50 ಯೂನಿಟ್ ಆಗುತ್ತೆ, ಮೇಲೆ ಚಾರ್ಜ್ ಬರುತ್ತೆ.
Thank you.
ಈಗೇನು ಟೋಟ್ಲಿ 28,516 ಜನರದ್ದು ಸಹಾಯಧನ ಎಲಿಜಿಬಲ್
80 ಅಂದರೆ 96.81% ಇದಾಗಿದೆ, ಅಚೀವ್ ಆಗಿದೆ.
ಅಚೀವ್ ಆಗಿದೆ. ಈಗ ಕೆಲವು ಫಲಾನುಭವಿಗಳು ಡೆತ್ ಆಗಿದ್ದಾರಲ್ಲ, ಅವ್ರ ಹೆಸರು ಬರ್ತಾ ಇದೆ.
ಹಾಂ,
ಆ ವಾಸ ಮಾಡ್ಕೊಳ್ಳಿಕ್ಕೆ ಏನು?
ಅದು ಚೇಂಜ್ ಆಫ್ ನೇಮ್ ಅಂದರೆ ಅವ್ರು ಚೇಂಜ್ ಮಾಡ್ಕೋಬೋದು ಸರ್. ನೀವು ಪಂಚಾಯತಿಂದ ಅವ್ರದ್ದು ಮನೆ ನಂಬರ್ ಅವ್ರ ಹೆಸ್ರಿಗೆ ಚೇಂಜ್ ಆಗಿದೆ ಅಂದರೆ ಅದೇ ರಿಕ್ವೆಸ್ಟ್ ಮೇಲೇ
ಮನೆ ನಂಬರ್ ಕೆಲವರು ಚೇಂಜ್ ಮಾಡಲಿಕ್ಕೆ ಪಂಚಾಯತಿಯಲ್ಲಿ ನೇಮ್ ಬೇರೆ ಬೇರೆನೇ ಇದ್ದಾರೆ.
980 ರೂಪಾಯಿ ಜಮಾ ಆಗಿದೆ. ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ ಅವ್ರದ್ದು ಆಧಾರ್. ಅದರಲ್ಲಿ ಫೇಲ್ ಆಗಿರೋದು 5 ಅಂತ್ಯೋದಯ ಕಾರ್ಡಿಗೆ ಫೇಲ್ ಆಗಿದೆ, 61 BPL card, ಒಟ್ಟು 66 ಕಾರ್ಡಿಗೆ ಮಾತ್ರ ಫೇಲ್ ಆಗಿದೆ. ಉಳಿದಿದ್ದೆಲ್ಲ
ಅಮೌಂಟ್ ಬಂದಿಲ್ಲ ಅವರಿಗೆ, ಅಮೌಂಟ್ ಬಂದಿಲ್ಲ.
ಇಲ್ಲ ಸರ್, ಅದಕ್ಕೆ.